Hello friends, welcome to our YouTube channel. ನೋಡಿ, ಇಂದಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಸೊ ಅದರ ಹೆಡ್ಡಿಂಗ್ ಬಂದ್ಬಿಟ್ಟು ಹೆಣ್ಣಿಗೆ ಜೀವವಿದೆ ಹೃದಯವೂ ಇದೆ ಅನ್ನುವಂಥ ಒಂದು ಈ ಆರ್ಟಿಕಲ್ನಲ್ಲಿ ತುಂಬ ಚೆನ್ನಾಗಿ ಈಗ ಕರೆಂಟ್ಲಿ ಆಗ್ತಾ ಇರುವಂಥ ಒಂದು ವಿಷಯದ ಬಗ್ಗೆ ಆಥರ್ ತುಂಬ ಚೆನ್ನಾಗಿ ಬರ್ತಾರೆ. ಸೊ ಹೆಣ್ಣಿನ ಮೇಲೆ ಯಾಕೆ ನಿರಂತರ ದೌರ್ಜನ್ಯ ಅಂತ ಹೇಳ್ಬಿಟ್ಟು ಕ್ವಶನ್ ಮಾರ್ಕ್ ಮಾಡ್ತಾರೆ. ಇದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಶಿಕ್ಷಣ ವ್ಯವಸ್ಥೆ ತನ್ನ ಭಾವಕೋಶವನ್ನೇ ಕಳೆದುಕೊಂಡು, ವೆರಿ ಇಂಪಾರ್ಟೆಂಟಾ, ಯಾರ್ಯಾರು ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೀರಾ, ಯಾರ್ಯಾರು ಪೇರೆಂಟ್ಸ್ ಇದ್ದೀರಾ ಆ್ಯಂಡ್ ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ, ಶಿಕ್ಷಣ ವ್ಯವಸ್ಥೆ ತನ್ನ ಭಾವಕೋಶವನ್ನೇ ಕಳೆದುಕೊಂಡು ಅಂಕಗಳ ಹಿಂದೆ ಬಿದ್ದಿದೆ. ಓಕೆ, ಸೊ ಈ ಒಂದು ಸಾಲು ತುಂಬ ಅರ್ಥಪೂರ್ಣವಾಗಿದೆ ಗೈಸ್. ಯಾಕೆ ಈ ಆರ್ಟಿಕಲ್ ಬರೆದಿದ್ದಾರೆ? ನಂಬರ್ 1, ನಾನು ಆಲ್ರೆಡಿ ಇದ್ರ ಮೇಲೆ ಒಂದು ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಅದಕ್ಕೆ ಟೈಟಲ್ ಕೂಡ ಇತ್ತೀಚೆಗೆ ಕರ್ನಾಟಕ ರಾಜ್ಯವನ್ನು ಕುರಿತು ಒಂದು ವರದಿ ಬಂದಿದೆ. ಆ ವರದಿ ಹೇಳುತ್ತೆ, ಕಳೆದ 3 ವರ್ಷಗಳಲ್ಲಿ ಕರ್ನಾಟಕದೊಳಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳು, ಅಂದರೆ 5th ಸ್ಟ್ಯಾಂಡರ್ಡಿಂದ 10th standard ಒಳಗಡೆ ಓದ್ತಾ ಇರುವಂಥ ಹೆಣ್ಣು ಮಕ್ಕಳು 80,000ಕ್ಕಿಂತನೂ ಹೆಚ್ಚು ಬಾಲಕಿಯರು ಬಾಲಗರ್ಭಿಣಿಯರಾಗಿದ್ದಾರೆ. Okay, it is so unfortunate. Okay, ಮಗುವಿಗೊಂದು ಮಗುವಾದರೆ ಇನ್ನೆಲ್ಲಿ ನಗು ಅಂತ ಹೇಳಿ ಅದಕ್ಕೆ ನಾನು ಹೆಡ್ಡಿಂಗ್ ಕೊಟ್ಟು ಕೂಡ ವಿಡಿಯೋ ಮಾಡಿದೆ. ಭಾಳ ಜನ ಆ ವಿಡಿಯೋನ ನೋಡೇ ಇಲ್ಲ ನೀವು. ಎದಕ್ಕಂದರೆ ನಮ್ಮ ಜೊತೆನೇ ಇರುವವರು, ಓಕೆ, ನಮ್ಮನ್ನು ಹೆತ್ತವರು, ನಮ್ಮ ಜೊತೆಗೇನೆ ಇರುವಂಥವ್ರ ಬಗ್ಗೆನೂ ಕೂಡ ನಮಗೆ ವಿಚಾರ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದಕ್ಕೇನೆ ಭಾವಕೋಶವನ್ನೇ ಕಳೆದುಕೊಂಡ ಜನ ಇವತ್ತು ಇರೋದು. ಶಿಕ್ಷಣ ವ್ಯವಸ್ಥೆ ಕೂಡ ಹಾಗೆ ಆಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರಿದ್ದಾರೆ ಅವರ ಕಷ್ಟದೊಳಗೆ ಭಾಗಿಯಾಗಕ್ಕಾಗ್ತಿಲ್ಲ, ಆ ವ್ಯಕ್ತಿ ಅನುಭವಿಸ್ತಾ ಇರುವಂಥ ನೋವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಮೂರ್ಖರು ನಾವೆಲ್ಲರೂ ಏನು ಮಾಡ್ತಿದ್ದೀವಿ, ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೀವಿ, ಚಂದ್ರನಲ್ಲಿ ಇಳಿದಿದ್ದೀವಿ. ಓಕೆ, ನಿಮಿಷಗಳಲ್ಲಿ ರೈಲಿನ ವೇಗವನ್ನು ಅಳಿತಾ ಇದ್ದೀವಿ. ಅಷ್ಟೇ ಅಲ್ಲ, GDP ಬೆಳವಣಿಗೆ ದರ ವಿಶ್ವದೊಳಗೆ 4th largest economy ಅನ್ನುವುದನ್ನು ಹೇಳ್ತಾ ಇದ್ದೀವಿ, ಒಳ್ಳೊಳ್ಳೆ ಭಾಷಣ ಮಾಡ್ತಾ ಇದ್ದೀವಿ. ಓಕೆ, ಆದರೆ ಈ ಒಂದು ಸಮಾಜದೊಳಗೆ ಆಗ್ತಾ ಇರುವಂಥ ಇಂಥ ಒಂದು ದೊಡ್ಡ ಸಮಸ್ಯೆಯನ್ನು, ಅದರೊಳಗೂ ಈ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಏನಿದಾವೆ ನಮ್ಮ ರಾಜ್ಯದೊಳಗೆ, ಅಲ್ಲಿ ಹೆಣ್ಣು ಮಕ್ಕಳ ಜೊತೆ ಆಗ್ತಾ ಇರುವಂಥ ಅನ್ಯಾಯಗಳ ಬಗ್ಗೆ ನಾವು ಮಾತಾಡ್ತಾನೂ ಇಲ್ಲ, ಅದಕ್ಕೆ ಸೊಲ್ಯೂಷನ್ಗಳು ಕೂಡ ನಾವು ಕೇಳ್ತಾ ಇಲ್ಲ. ಅದೆಷ್ಟೋ ಜನ ಕಮೆಂಟ್ ಹಾಕ್ತೀರಾ, ಸುಮ್ಮನೆ ಏನೋ ಕಮೆಂಟ್ ಹಾಕೋ ಬದಲಿ ಇಂಥ ಸೊಲ್ಯೂಷನ್ಗೆ ಕಮೆಂಟ್ ಹಾಕ್ರು.
ಓಕೆ, ನೋಡ್ರಿ, ನಾವು ಓದ್ ತಗೋತಾ ಇದೀವಿ. ನಾವು ಶಾಲೆಯೊಳಗೆ all Indians are my brothers and sister, but ನಾವು ಯಾರೂ ಫಾಲೋ ಮಾಡ್ತಾ ಇಲ್ಲ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂಥ ಒಂದು ಪ್ರವರ್ಬ್ನ ಇಟ್ಕೊಂಡು ಶಾಲಾ ಶಿಕ್ಷಣಕ್ಕೆ ಬೆಲೆ ಕೊಟ್ಟು ಶಾಲೆಗೆ ಹೋದಂಥ ಹೆಣ್ಣು ಮಕ್ಕಳನ್ನ ಅದೇ ಶಾಲೆ ಒಳಗೆ ಒಬ್ಬ ಶಿಕ್ಷಕನೋ, ಒಬ್ಬ ವಿದ್ಯಾರ್ಥಿನೋ, ಒಬ್ಬ ಕಂಪ್ಯೂಟರ್ ಆಪರೇಟರು, ಒಬ್ಬ ಪ್ರಿನ್ಸಿಪಾಲು, ಮತ್ತು ಫಿಸಿಕಲ್ ಟೀಚರು ಯಾರೋ ಒಬ್ಬ ಆ ಒಂದು ಹೆಣ್ಣು ಮಗಳ ಜೊತೆಗೆ ತಪ್ಪು ಕೆಲಸ ಮಾಡ್ತಾ ಇರೋದ್ರಿಂದನೇ ಇವತ್ತು ಈ ಅನೇಕ ಹೆಣ್ಣು ಮಕ್ಕಳು ಗರ್ಭಿಣಿಯನಾಗಲಿಕ್ಕೆ ಕಾರಣೀಭೂತವಾಗಿದೆ. ಇಂತಹ ಒಂದು ಇನ್ಸಿಡೆಂಟ್ಗಳಾಗ್ತಾ ಇರೋದು ನಿಜವಾಗ್ಲೂ ಶಾಕಿಂಗ್. ಯಾದಗಿರಿ ಡಿಸ್ಟಿಕ್ನ ಶಾಪುರದಲ್ಲಿ 9th ಕ್ಲಾಸ್ನಲ್ಲಿ ಓದ್ತಾ ಇರುವಂಥ ಒಬ್ಳು ಹುಡುಗಿ ಹೊಟ್ಟೆ ನೋವು ಬಂದಿದೆ ಅಂತ ವಾಶ್ರೂಮ್ಗೆ ಹೋದಾಗ ಒಂದು ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಶಿವಮೊಗ್ಗದೊಳಗೂ ಕೂಡ ಸೇಮ್ ಕೇಸ್ ಆಗಿದೆ, ಬಾಗಲಕೋಟೊಳಗೂ ಕೂಡ ಸೇಮ್ ಕೇಸ್ ಆಗಿದೆ. ಸೊ 8, 9ನೇತೆ 10ನೇತೆ ಇರುವಂಥ ಹುಡುಗರು, 5ನೇತೆ 6ನೇತೆ ಇರುವಂಥ ಹುಡುಗರು, ಆಮೇಲೆ ಬಾಗಲಕೋಟಲ್ಲಿ ಆಗಿರುವಂಥ ಇನ್ಸಿಡೆಂಟಲ್ಲಂತೂ ಆ 9ನೇತೆ ಹೆಣ್ಣು ಮಗಳ ಏನಿದ್ದಾಳೆ ಅವಳು ಬ್ರದರೇ ಅವಳು ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣ ಆಗಿದ್ದಾನೆ. ಆ್ಯಂಡ್ ಹಿಂಗಂದ್ರೆ ಇದಕ್ಕೆಲ್ಲ ಯಾರು ಕಾರಣ ಗೈಸ್? ಇನ್ನೊಂದು, ಹೊಟ್ಟೆಯಲ್ಲಿರೋದು ಗಂಡ ಹೆಣ್ಣ ಎಂದು ದುಡ್ಡಿಗಾಗಿ ಕದ್ದು ನೋಡುವ ಆಸ್ಪತ್ರೆಗಳಿದಾವೆ, ಎಷ್ಟೋ ಭ್ರೂಣ ಹತ್ಯೆನ ಮಾಡ್ತಿದ್ದಾವೆ. ಅದೇ ಆಸ್ಪತ್ರೆಯ ಕಸದ ಬುಟ್ಟಿಯಲ್ಲಿ ಎಸೆದು ಹೋಗುವಂಥ ಎಷ್ಟೋ ಮಕ್ಕಳನ್ನ ಎಸೆದು ಹೋಗ್ತಿದ್ದಾರೆ ಅಂತ ಹೆತ್ತವರು ಇದ್ದಾರೆ. ಇಷ್ಟಪಟ್ಟವರನ್ನೇ ತುಂಡು ತುಂಡಾಗಿ ಕತ್ತರಿಸಿ ಎಸೆದು ಹೋಗುವ ಮನಸ್ಥಿತಿಗಳು ಇದ್ದಾವೆ. ಓಕೆ, ಈಗಿನ ಸಭ್ಯ ಸಂಸ್ಕೃತಿ ಸಮಾಜದಲ್ಲಿ ಏನುಂಟು ಏನಿಲ್ಲ ಅಂತ ಇವ್ರು ಬರೆದಿದ್ದಾರೆ. ಸಿ ಗೈಸ್, ಇತ್ತೀಚೆಗೆ ಒಬ್ಳು ಹೆಣ್ಮಗಳು ಅವಳು ಗಂಡನನ್ನ ಒಂದು ಏನು ಬ್ರಿಡ್ಜ್ ಮೇಲೆ ನಿಂದ್ರಿಸಿ ಫೋಟೋ ತೆಗಿತೀನಿ ಅಂತ ಆ ಬ್ರಿಡ್ಜ್ ಒಳಗೆ, ಬ್ರಿಡ್ಜಿನ ಕೆಳಗೆ ಕೆಡವ್ಯಾಳ ಅಂಥೇಳಿ ಅದು ರಾಜ್ಯಾದ್ಯಂತ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಸುದ್ದಿ ಆಯಿತು. ಓಕೆ, ಮತ್ತೆ ಒಬ್ಳು ಹೆಣ್ಮಗಳು ತನ್ನ ಗಂಡನನ್ನೇ ಹನಿಮೂನ್ಗೆ ಕರ್ಕೊಂಡು ಹೋಗಿ ಆ ಗಂಡನನ್ನ ಕೊಂದು ಹಾಕಿದಾಳೆ. ಅವನ ಬಾಯ್ ಫ್ರೆಂಡ್, ಆಕಿನ ಬಾಯ್ ಫ್ರೆಂಡ್, ಮೊದಲ ಬಾಯ್ ಫ್ರೆಂಡ್ ಜೊತೆ ಸೇರಿ ಆ ಗಂಡನನ್ನ ಕೊಲೆ ಮಾಡಿದಾಳೆ ಅನ್ನೋದನ್ನ ಟಿವಿದವರು 1000 ಸರ್ತಿ ತೋರಿಸಿದ್ದಾರೆ. ಈ ಸಮಾಜದೊಳಗೆ ಗಂಡ ಇದ್ದವನು, ಅಂದ್ರೆ ಪುರುಷ ಇದ್ದವನು ಹೆಂಡತಿನ ಕೊಲೆ ಮಾಡಿದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಗೋದಿಲ್ಲ, ಹೆಂಡತಿನ ಕೊಲೆ ಮಾಡೋಣ ಆಗಿರ್ಬೇಕು ಬಿಡು ಅಂತಾರೆ. ಅದೇ ಹೆಂಡತಿ ಗಂಡನನ್ನ ಕೊಲೆ ಮಾಡಿದಾಳೆ, it's become big news. ಆಮೇಲೆ ಈ ಹನಿಮೂನ್ಗೆ ಹೋದಾಗ ಅವಳ ಗಂಡನನ್ನೇ ಬಾಯ್ ಫ್ರೆಂಡ್ ಜೊತೆ ಸೇರಿ ಆ ಒಬ್ಳು ಹುಡುಗಿ ಆ ಗಂಡನನ್ನು ಕೊಂದಾಳಂದ್ರೆ ಅದಕ್ಕೆ ನಮ್ಮ ಸಮಾಜ ಹಿಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಹೇಳ್ತಾರೆ. ನನಗೆ ಮದುವೆ ಇಷ್ಟ ಇಲ್ಲ, ನಾನು ಅವನನ್ನು ಮದುವೆ ಆಗೋದಿಲ್ಲ, ನನಗಿಷ್ಟ ಆದವನ್ನ ಮದುವೆ ಆಗ್ತೀನಿ ಅಂದಾಗ ಇದೇ ನೀಚ ಸಮಾಜ ಸೊ ಏನು ಮಾಡಿದೆ? ಸಾಧ್ಯನೇ ಇಲ್ಲ, ನಾವು ಹೇಳಿದ ಹುಡುಗನ ಜೊತೆನೆ ಮದುವೆ ಆಗಬೇಕು ಅಂತ ಆಗ್ತಿದ್ದಾರೆ. ವೆಸ್ಟರ್ನ್ ಸೊಸೈಟಿ ಒಳಗೆ ಹಿಂಗಿಲ್ಲ ಗೈಸ್. ವೆಸ್ಟರ್ನ್ ಸೊಸೈಟಿ ಒಳಗೆ ಅವ್ರಿಗೆ ಇಷ್ಟಪಟ್ಟು ಹುಡುಗ ಹುಡುಗಿ ಇಷ್ಟಪಟ್ಟು ಮದುವೆ ಆಗ್ತಾರೆ, ಬಟ್ ಇಂಡಿಯಾದೊಳಗೆ ಉಲ್ಟಾ ಇದೆ. ಓಕೆ, ಸೊ ಆದ್ದರಿಂದ ಯಾಕೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಲೈಂಗಿಕ ಶಿಕ್ಷಣವನ್ನು ಕುರಿತು ಹೇಳ್ತಾ ಇಲ್ಲ? ಸೊ ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಮಕ್ಕಳ ಮನಸ್ಸಿನಲ್ಲಿ ಸೊ ಏನು ಈ ಒಂದು ಡೌಟ್ಸ್ಗಳು ಬರ್ತವೆ, ಅದನ್ನು ಯಾಕೆ ಕ್ಲಿಯರ್ ಮಾಡಲಿಕ್ಕೆ ಯಾರೂ ಇಲ್ಲ ನಮ್ಮ ಸೊಸೈಟಿಯೊಳಗೆ? ಗಾಂಧೀಜಿಯವರ ಕನಸಿನ ಗ್ರಾಮ ಸ್ವರಾಜ್, ಸಮಾನತೆ, ಮಹಿಳಾ ಸಬಲೀಕರಣ ಇವು ಇವತ್ತಿನವರೆಗೂ ಪಾಸಿಬಲ್ ಇದಾವ. ಆಮೇಲೆ ನಾವೆಲ್ಲ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಗ್ಗೆ ಓದ್ತಿದ್ವಿ, ಹರಪ್ಪ ನಾಗರಿಕತೆ ಬಗ್ಗೆ ಓದ್ತಿದ್ವಿ. ಆದರೆ ಇನ್ನೂ ಆದರೂ ಕೂಡ ಈ ಸಮಾಜ ಅನಾಗರಿಕತೆಯಿಂದನೇ ಕೂಡಿದೆ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಉದಾಹರಣೆಯಾಗಿದೆ. ಸೊ ಯಾವ ಶಾಲೆಗಳಲ್ಲಿ, ಯಾವ ಕೋಚಿಂಗ್ಗಳಲ್ಲಿ, ಯಾವ ಒಂದು ಕಾಲೇಜ್ಗಳಲ್ಲಿ ಸೊ ಈ ಟೀಚರ್ಸ್ಗಳನ್ನು ನಂಬಿ, ಕಾಲೇಜನ್ನ ನಂಬಿ, ಶಿಕ್ಷಣ ವ್ಯವಸ್ಥೆಯನ್ನು ನಂಬಿ ಯಾವ ವಿದ್ಯಾರ್ಥಿಗಳು ಹೋಗ್ತಿದ್ದಾರೆ, ಅವ್ರ ಜೊತೆಗೆ ಈ ಥರ ಅನ್ಯಾಯ ಆಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಪೊಲೀಸ್, ನ್ಯಾಯಾಂಗ ವ್ಯವಸ್ಥೆ ನಿಜವಾಗ್ಲೂ ಏನಾದರೂ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ಗೈಸ್. ಇವೆಲ್ಲ ಬರೋದು ಏನಾದರೂ ಕ್ರೈಮ್ ಆದಮೇಲೆ. ನಮ್ಮ ಶಿಕ್ಷಣದಲ್ಲಿ ಬರೀ ಒಂದು ಪ್ರಶ್ನೆಗಳಿದಾವೆ, ಇಲ್ಲ ಅಂದರೆ ಅಂಕ ಗಳಿಕೆ ಅಷ್ಟೇ ಅದಾವು, ಉತ್ತರಗಳಿಲ್ಲ. ಓಕೆ, ಅಂದರೆ ಪ್ರಶ್ನಿಸುವ ಮನೋಭಾವನೂ ಇಲ್ಲ. ಶಿಕ್ಷಕರು ಕೂಡ ಓಪನ್ ಆಗಿ ಇದ್ರ ಬಗ್ಗೆ ಮಾತಾಡೋದಿಲ್ಲ. ನಾಗರಿಕ ಬದುಕಿನ ಭಾವಕೋಶ ಇವತ್ತು ಈ ಶಿಕ್ಷಿತರಾದವರ ಬಲ್ಲೂ ಕೂಡ ಹಾಳಾಗಿ ಹೋಗಿದ್ದನ್ನು ಕಾಣ್ತೀವಿ. ಬರೀ ಅಂಕಗಳ ಹಿಂದೆ ಬಿದ್ದಿದ್ದೀವಿ. ಸೊ ಬಾಹ್ಯಾಕಾಶಕ್ಕೆ ಹೋಗಲು ಬೇಕಾದ ತಂತ್ರಜ್ಞಾನವನ್ನು ನಾವು ಉಪಯೋಗ ಮಾಡ್ತಿದ್ವಿ. ಹಾಗೇನೆ ಅದೇ ತಂತ್ರಜ್ಞಾನವನ್ನು ಹೆಣ್ಣಿನ ಗರ್ಭದಲ್ಲಿರುವ ಲಿಂಗವನ್ನು ಪತ್ತೆ ಮಾಡಲಿಕ್ಕೆ ಇವತ್ತು ನಾವು ಉಪಯೋಗ ಮಾಡ್ತಿದ್ದೀವಿ. ಈ ದೇಶ ಹಾಳಾಗ್ತಾ ಇರೋದು ಎಜುಕೇಟೆಡ್ ಇಂದಾನೆ. ಒಬ್ಬ ಶಿಕ್ಷಿತನಾದವನು ಮಾತ್ರ ಜಾಬ್ ಹಿಡಿತಿದ್ದಾನೆ, ಅತಿ ಹೆಚ್ಚು ವರದಕ್ಷಿಣೆಯನ್ನು ತಗೋತಿದ್ದಾನೆ. ಶಿಕ್ಷಿತರಾದವರು ಮಾತ್ರ ಭ್ರೂಣ ಹತ್ಯೆನ ಮಾಡಿಸ್ತಿದ್ದಾರೆ. ಓಕೆ, ಅನ್ಎಜುಕೇಟೆಡ್ ಇದ್ದವ್ರು ಮಾಡೋದಿಲ್ಲ ಗೈಸ್. ಓಕೆ, ನಾವು ಯಾರನ್ನ ದೂಷಿಸಬೇಕು? ಸರ್ಕಾರವನ್ನು, ವ್ಯವಸ್ಥೆಯನ್ನು, ನಮ್ಮನ್ನೇ ನಾವು ದ್ವೇಷಿಸಬೇಕು, ನಮ್ಮನ್ನೇ ನಾವು ಕ್ರಿಟಿಸೈಸ್ ಮಾಡಬೇಕು. ಈ ಪ್ರಶ್ನೆಗೆ ನೇರ ಉತ್ತರ ಅಂತೂ ಇಲ್ಲ. ಅಟ್ಲೀಸ್ಟ್ ಈ ಸಮಸ್ಯೆ ಯಾಕಾಗ್ತಾ ಇದೆ? ಆಮೇಲೆ ನೋಡಿ, ನಾವು ಏನು ಮಾಡ್ತೀವಿ ಅಂದರೆ, ನಾವು ನಮ್ಮ ದೇಶವನ್ನು ಮಾತೆ ಅಂತೀವಿ, ನಾಡನ್ನು ತಾಯಿ ಅಂತ ಕರಿತೀವಿ. ಸೊ ಇದನ್ನೇ ಯಾಕೆ ನಮ್ಮ ಜೊತೆ ಬದುಕ್ತಾ ಇರುವಂಥ ಹೆಣ್ಣು ಮಕ್ಕಳಿಗೆ ಅನ್ನೋದಿಲ್ಲ? ಹರಿಯುವ ನದಿ ಹೆಣ್ಣು, ಎಲ್ಲೆಲ್ಲೋ ಇರುವ ಹೆಣ್ಣಿನ ಮೇಲಿರುವ ಗೌರವ ನಿಜದ ಹೆಣ್ಣಿನ ಮೇಲೆ ಯಾಕಿಲ್ಲ? ಈ ಪ್ರಶ್ನೆಗೆ ಪ್ರಾಮಾಣಿಕ ಉತ್ತರ ಸಿಕ್ಕಾಗ ಮಾತ್ರ ಈ ಅಸಹ್ಯಕರ ಘಟನೆಗಳು ನಿಲ್ತವೆ. ನಿಜವಾಗ್ಲೂ ಇದು ಅಸಹ್ಯಕರ ಘಟನೆ. ಓಕೆ, ಇದೇ ಪ್ರಜ್ಞೆಗಾಗಿ ಡಾಕ್ಟರ್ BR Ambedkar ಶಿಕ್ಷಣದ ಉದ್ದೇಶನೇ ಮಕ್ಕಳ ಹತ್ರ ಇರುವಂಥ ಸೂಕ್ತ ಮನಸ್ಸನ್ನು ಎಬ್ಬಿಸೋದು, ಮಕ್ಕಳಲ್ಲಿ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸೋದು. ಇದ್ದಿದ್ದಕ್ಕೂ ಇದ್ದಂಗೆ ಹೇಳಿ ಬಾಯ್ಪಾಟ್ ಮಾಡಿ ಕಳಿಸೋದಲ್ಲೋ, ಬಾಯ್ಪಾಟ್ ಹಾಕಿಸಿ ಬರಿಸಿ ಕಳಿಸೋದಲ್ಲ ಮಕ್ಕಳನ್ನ. ಪ್ರಜ್ಞೆ, ಓಕೆ, ಅರಿವೇ ಗುರು. ಸೊ ಅವರಲ್ಲಿ ಅರಿವು ಮೂಡೋ ಹಾಗೆ ಮಾಡುವವನೇ ನಿಜವಾದ ಶಿಕ್ಷಣ. ಇದು ಶಿಕ್ಷಣ ವ್ಯವಸ್ಥೆ ಒಳಗೆ ಇಲ್ಲ. 5ನೇ 6ನೇ ಹುಡುಗರ ಹತ್ರ ಈ ಲೈಂಗಿಕ ಶಿಕ್ಷಣ ವ್ಯವಸ್ಥೆಯನ್ನು ಶಾಲಾ ಶಿಕ್ಷಣದೊಳಗೆ ಅಳವಡಿಕೆ ಮಾಡೋದ್ರಿಂದ ಅವ್ರಿಗೆ ಏನಾದರೆ ಏನಾಗುತ್ತೆ, ನಮ್ಮ ದೇಹದೊಳಗೆ ಏನು ಬದಲಾವಣೆ ಆಗುತ್ತೆ, ಯಾವ ಥರ ಭಾವನೆಗಳು ಬರ್ತವೆ, ಬಂದಾಗ ಈ ಹೆಂಗೆ ನಾವು ಮ್ಯಾನೇಜ್ ಮಾಡಬೇಕು, ಯಾಕೆ ಕಲಿಸ್ತಾ ಇಲ್ಲ? ಸೊ ಆ ಒಂದು ವಯಸ್ಸಿನೊಳಗೆ ತಪ್ಪು ಮಾಡಿದವರು ಮುಂದೆ ಜೀವನದೊಳಗೆ ಮುಂದೆ ಬರ್ತಾರೆ ಅಂತ ಅನ್ಸುತ್ತಾ? ಆ ಮನೋಭಾವ ಬದಲಾಗುತ್ತೆ ಅಂತ ಅನ್ಸುತ್ತಾ? ಮಹಿಳಾ ಸಬಲೀಕರಣ ಆಗುತ್ತೆ ಅಂತ ಅನ್ಸುತ್ತಾ? ಯಾವಾಗ ವ್ಯಕ್ತಿಯೊಬ್ಬರು ಇನ್ನೊಬ್ಬ ವ್ಯಕ್ತಿಯನ್ನು ಗೌರವಿಸುತ್ತಾನೋ ಅವನು ಮಾತ್ರ ಶಿಕ್ಷಿತನಾದವನು. ಇನ್ನೊಬ್ಬರು ಒಪಿನಿಯನ್ನ ಅವ್ರು ಹೇಳ್ತಿದ್ದಾರೆ, ಅವ್ರ ಪ್ರಕಾರ ಅದು ಹಂಗೆ ಅನಿಸ್ತಿದೆ ಅಂತ ಯಾವ ಅನ್ನೋದಿಲ್ಲ, ಅವನಕ್ಕಿಂತನೂ ದೊಡ್ಡ ಮೂರ್ಖ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಹೆಣ್ಣು ಕೇವಲ ಹೆಣ್ಣಾಗಿರದೆ ಸ್ವತಂತ್ರವಾಗಿ ಬದುಕಲು ಸಾಧ್ಯವೋ, ಯಾವಾಗ ಆ ಹೆಣ್ಣು ತಾನು ಸುರಕ್ಷಿತವಾಗಿ ಸಮಾಜದಲ್ಲಿ ಸಮಾನ ಸ್ಥಾನದಲ್ಲಿರುತ್ತೇನೆ ಎಂದು ಭಾವಿಸುತ್ತಾಳೋ, ಆಗ ಮಾತ್ರ ಅದು ನಿಜವಾದ ಅಭಿವೃದ್ಧಿ ಹೊಂದಿದ ಸಮಾಜ ಆಗಲಿಕ್ಕೆ ಸಾಧ್ಯ. ಅಲ್ಲಿವರೆಗೆ ಅಂತಹ ಸಮಾಜ ಕೇವಲ ಕಾಲ್ಪನಿಕ. ಈಗ ನಮ್ಮ ಸಮಾಜವು ಇದೆಯಲ್ಲ ಅಂತಹದ್ದೇ, ಇದು ಒಂದು ಕಾಲ್ಪನಿಕ ಸಮಾಜ. ಈಕ್ವಾಲಿಟಿ ಹೆಸರು ಕೇಳಿದರೆ ನಂಗೆ ಭಯ ಆಗುತ್ತೆ ಗೈಸ್, ಸಾಧ್ಯನೇ ಇಲ್ಲ. ಓಕೆ, ನಾವು ಜೀವನದೊಳಗೆ ಅದನ್ನು ಪ್ರತಿಯೊಂದು ಹೆಜ್ಜೆಗೂ ಕೂಡ ನಾವು ಪಾಲಿಸ್ತಾ ಇಲ್ಲ. ಒಬ್ರು ಯಾರೋ ಸುಮ್ಕೊಂಡಿರ್ತಾರೆ ಅಂದರೆ we are taking it granted. ಏ ಇವ್ಗೆ ಏನು ಮಾಡಿದ್ರು ನಡೀತೆ, ಇವಳಿಗೆ ಏನು ಮಾಡಿದ್ರು ಏನಂದ್ರೂ ನಡೆಯುತ್ತೆ. No, that is not correct. So ಈ ಒಂದು ಚಿಕ್ಕ ಮಕ್ಕಳ ಮೇಲೆ ಆಗ್ತಾ ಇರುವಂಥ ಅನ್ಯಾಯ, ಓಕೆ, ಸೊ ಈ ಥರ ಅವರೇ ಮಗುವಾಗಿದ್ದಾಗ ಅವ್ರ ಜೊತೆ ಆಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ಇದಕ್ಕೆ ಏನು ಸೊಲ್ಯೂಷನ್? ನನಗನ್ಸುತ್ತೆ ಲೈಂಗಿಕ ಶಿಕ್ಷಣವನ್ನು ಕೊಡಬೇಕು, ಅರಿವು ಮೂಡಿಸಬೇಕು, ತಂದೆ ತಾಯಿ ಆದವರು ಮಕ್ಕಳನ್ನ ಕೇರ್ ಮಾಡಬೇಕು. ಒಂದು ಮಗು 9 ತಿಂಗಳು, 7 ತಿಂಗಳು, 8 ತಿಂಗಳು ಪ್ರೆಗ್ನೆಂಟ್ ಇದೆ ಅಂದರೆ ಆ ಮನೆಯವರೊಳಗೆ ಆ ಹೆಣ್ಮಗಳಿರುವಂಥ ಮನೆಯೊಳಗೆ ಯಾರೇ ಜೀವಂತರೇ ಅದಾರೋ ಇಲ್ಲೋ, ಯಾಕೆ ನೋಡಿಲ್ಲ, ಆ ಹೊಟ್ಟೆನ ಯಾಕೆ ನೋಡಿಲ್ಲ? ಆಮೇಲೆ ಆ ಒಂದು ಗರ್ಭಿಣಿಯಾದಾಗ ಏನೆಲ್ಲ ಅವರ ಹಾರ್ಮೋನಲ್ ಚೇಂಜಸ್ ಆಗ್ತವೆ, ಅದನ್ನೆಲ್ಲ ಯಾಕೆ ಅಬ್ಸರ್ವ್ ಮಾಡೋದಿಲ್ಲ? ಹಾಗಂದ್ರೆ ಅಷ್ಟು ಅವ್ರ ಕಡೆ ಮಕ್ಕಳನ್ನ ನೋಡೋಕ್ಕಾಗೋದಿಲ್ಲ ಅಂದರೆ ಯಾಕೆ ಮಕ್ಕಳನ್ನ ಹಡಿತಾರೆ? I don't understand guys, please tell me. ನೀವು ಹೇಳ್ರಿ, ಕಮೆಂಟ್ ಬಾಕ್ಸ್ ಮೂಲಕ ನೀವೇ ಹೇಳ್ರಿ. ಸೊ ಇಷ್ಟು ಬೇಜವಾಬ್ದಾರಿತನದಿಂದ ಹೇಗೆ ಮಕ್ಕಳನ್ನ ಬೆಳೆಸೋದು, ಹೇಗೆ ಯಾಕೆ ಮಕ್ಕಳನ್ನ ಹಡಿಯೋದು, ಏನಾಗ್ತಾ ಇದೆ ನೋಡಿ. ನಮ್ಮ ಶಿಕ್ಷಣ ವ್ಯವಸ್ಥೆಯೊಳಗೂ ಕೂಡ ನೈತಿಕ ಶಿಕ್ಷಣ ಅನ್ನೋದನ್ನೇ ಎಲ್ಲೂ ಕೂಡ ನಾವು ಕಾಣೋದಿಲ್ಲ. ಆ ನೈತಿಕತೆಗಳು ಮಿಸ್ಸಿಂಗ್ ಆಗ್ತಾ ಇದ್ದಾವೆ. ಸೊ ಅದರಿಂದ ಇಂಥ ಒಂದು ಘಟನೆಗಳು ಹೆಚ್ಚಿಗೆ ಆಗ್ತಿದ್ದಾವೆ. ನಿಮ್ಮ ಅನಿಸಿಕೆಯನ್ನು ಬರೀರಿ. ಏನು ಮಾಡುವುದರ ಮೂಲಕ ಇಂತಹ ಒಂದು ವ್ಯವಸ್ಥೆಯನ್ನು ತಡೀಬಹುದು, ಹೆಂಗೆ ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಸೇಫ್ ಆಗಿ ಇಡ್ಬೋದು. ಓಕೆ, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವ ಅವಶ್ಯಕತೆ ಇದೆ.
ಆ ಅವೇರ್ನೆಸ್ ಮೂಡಿಸೋ ಉದ್ದೇಶದಿಂದನೇ ಈ ವಿಡಿಯೋನ ಮಾಡಿದ್ದು. ಇದನ್ನು 3-4 ವಿಡಿಯೋ ಈ ಟಾಪಿಕ್ ಮೇಲೇ ನಾನು ಆಲ್ರೆಡಿ ಮಾಡಿದ್ದೀನಿ ಗೈಸ್. ಸೊ ಹೆಚ್ಚು ಹೆಚ್ಚು ಮಂದಿಗೆ ಶೇರ್ ಮಾಡಿರಿ. ಶಾಲೆಗೆ ನಿಮ್ಮ ಮನೆಯೊಳಗೂ ಮಕ್ಕಳು ಹೋಗ್ತಿದ್ರೆ what is good touch, bad touch ಕಲಿಸುವಂಥ ಅವಶ್ಯಕತೆ ಇದೆ. ಏನು ಅನ್ಯಾಯ ಆಗ್ತಿದೆ, ಯಾರ ಜೊತೆ ಏನಾಗ್ತಿದೆ, ಇದ್ರ ಬಗ್ಗೆ ಹೇಳುವ ಅವಶ್ಯಕತೆ ಇದೆ. ನೀವು ಎಷ್ಟು ಕೇರ್ಫುಲ್ ಆಗಿರಬೇಕು, ಯಾರ ಜೊತೆ ಮಾತಾಡಬೇಕಾದ್ರೆ ಎಷ್ಟು ಮಾತಾಡಬೇಕು. We need to teach our kids, boy ಆಗಿರಲಿ ಗರ್ಲೇ ಆಗಿರಲಿ, ಬಾಯ್ಸ್ಗೆ ಗರ್ಲ್ಸ್ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು ಅಂತ ತಿಳಿಸ್ಬೇಕು, ಗರ್ಲ್ಸ್ಗೂ ಬಾಯ್ಸ್ ಜೊತೆ ಹೆಂಗೆ ಮಾತಾಡಬೇಕು, ಯಾವ ಥರ ಬಿಹೇವ್ ಮಾಡಬೇಕು ಅನ್ನೋದನ್ನು ಇಬ್ಬರಿಗೂ ಕೂಡ ಕಲಿಸ್ಬೇಕು. ಶಿಕ್ಷಣ ನಮ್ಮ ಬಾಳಿಗೆ ಬೆಳಕಾಗಬೇಕೆ ಹೊರತು ಇವತ್ತು ಬರೀ ಅಂಕಪಟ್ಟಿ ಆಗಿದೆ ಅಷ್ಟೇ. ಸೊ ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ. Thank you so much for watching the video.